ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದಿಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ಕೊತಾ ಹೋಗ್ತಾ ಇರ್ತಾನೆ. ಹಾಗಾದ್ರೆ ಈ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತ ಯಾವೆಲ್ಲ ಪ್ರಶ್ನೆಗಳು ನಿಮ್ಗೆ ಎಕ್ಸಾಮ್ಸ್ನಲ್ಲಿ ಕೇಳ್ತಾನೆ ಅಂತೇಳಿ ನಿಮ್ಗೆ ಗೊತ್ತಿರಲಿ. ಹಾಗಾದ್ರೆ ಇಲ್ಲಿ ಎಕ್ಸ್ನ ಯಾವ ಮೌಲ್ಯವು ಈ ಕೆಳಗಿನ ಹೇಳಿಕೆಯನ್ನ ನಿಜವಾಗಿಸುತ್ತದೆ ಅಂತೇಳಿ ಇಲ್ಲಿ ಪ್ರಶ್ನೆಗಳು ಆರಂಭ ಆಗ್ತವೆ. ಇಲ್ಲಿ ಪ್ರಮುಖ ಒಂದು 10 ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ತಾ ಇರ್ತಾನೆ. 2020ರ ಪ್ರಶ್ನೆ ಪತ್ರಿಕೆ ಇದು. ಹೊಸದಾಗಿ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 2019 ಕಂಪ್ಲೀಟ್ ಆಯಿತು, ಈಗ 2020, ನೆಕ್ಸ್ಟ್ 21, 22, 23, 24 ತನಕ ನಾನು ಕ್ವಶನ್ ಪೇಪರ್ನ ಬಿಡಿಸಿದಾಗ ನಿಮ್ಮ ಮ್ಯಾಥ್ಸ್ ಕ್ವಶನ್ಸ್ಗಳು ಯಾವ ಥರ ತಪ್ಪು ಕ್ವಶನ್ಸ್ಗಳು ಬರ್ತಾವೆ ಅನ್ನೋದು ಗೊತ್ತಾಗ್ತದೆ. ಈ ಥರ ಕೊಟ್ಟು ಬಿಡ್ತಾನೆ ಕ್ವಶನ್ಸ್ನ. ಎಕ್ಸ್ನ ಯಾವ ಮೌಲ್ಯವು ಈ ಕೆಳಗಿನ ಹೇಳಿಕೆಯನ್ನು ನಿಜವಾಗಿಸುತ್ತದೆ. ಎಕ್ಸ್ ಎಲ್ಲಿದೆ? ಇಲ್ಲಿ ಇಲ್ಲಿದೆ. ಹಾಗಾದ್ರೆ ಅದ್ರ ಬೆಲೆ ಕಂಡುಹಿಡಿಬೇಕು ಅನ್ನಂಗದು, ಎಕ್ಸ್ನ ಬೆಲೆನ ಕಂಡುಹಿಡಿಬೇಕು. ಹಾಗಾದ್ರೆ ಇಲ್ಲಿ 11 ಇದು ಏನಪ್ಪ ಅಂದ್ರೆ ಮಿಶ್ರ ಭಿನ್ನ ರಾಶಿ ಇದೆ, ಇದು ವಿಷಮ ಭಿನ್ನ ರಾಶಿ ಇದೆ, ಡಿವೈಡೆಡ್ ಬೈ ಇದೆ. ಇವಕ್ಕನ್ನೆಲ್ಲವಕ್ಕೂ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ನೀಟಾಗಿ ನಾನು ಇಲ್ಲಿ ಮಾಡ್ಕೊತ ಹೋಗ್ತಿರ್ತೀನಿ. ನೀವು ಸಾಧ್ಯ ಆದಷ್ಟು ಇದನ್ನ ಒಂದು ಸ್ವಲ್ಪ ಏನು ಮಾಡ್ತೀನಪ್ಪ ಅಂದ್ರೆ ಜೂಮ್ ಸೈಡ್ನ ಕಡಿಮೆ ಮಾಡ್ತೀನಿ. ಅವಾಗ ಕ್ವಶನ್ಸ್ನ ಇಲ್ಲಿ ಬಿಡಿಸ್ತಿರ್ತಾನೆ, ನೋಡ್ಕೊತಾ ಬರ್ರಿ. ಹಾಗಾದ್ರೆ ಇಲ್ಲಿ ಇದನ್ನ ಇಲ್ಲೇ ಕನ್ವರ್ಟ್ ಮಾಡಿಬಿಡ್ತೀನಿ. ಇದನ್ನ 11 ಮೂರಲೇ ಎಷ್ಟಪ್ಪ ಅಂದ್ರೆ ಇದು ಮಿಶ್ರ ಭಿನ್ನ ರಾಶಿ ಇದನ್ನ ವಿಷಮ ಭಿನ್ನ ರಾಶಿ ಕನ್ವರ್ಟ್ ಮಾಡ್ಕೋಬೇಕಪ್ಪ ಅಂದ್ರೆ ಇಲ್ಲಿ ಗುಣಿಸ್ಬೇಕು, ಹೌದಾ? ಇಲ್ಲಿ ಏನು ಮಾಡಕಪ್ಪ ಅಂದ್ರೆ ಗುಣಿಸ್ಕೋಬೇಕು, ಇಲ್ಲಿ ಗುಣಿಸ್ಬೇಕು, ಇಲ್ಲಿ ಪ್ಲಸ್ ಮಾಡ್ಬೇಕು. 11 ಮೂರಲೆ 33, 33ಕ್ಕೆ 7 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 11 ಮೂರಲೆ 33, 33 1 7 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 40 ಆಯ್ತಾ? ಅದು ಎಷ್ಟಾಯ್ತು? ಅದು 40. 40 ಕೆಳಗಡೆ ಎಷ್ಟಿದೆಯಪ್ಪ ಅಂದ್ರೆ 11 ಇದೆ, 11ನ ಬರೀರಿ as it is. Next into ಎಷ್ಟಿದೆಯಪ್ಪ ಅಂದ್ರೆ ಇಂಟು 11 ಡಿವೈಡೆಡ್ ಬೈ ಎಷ್ಟಿದೆ? 5 ಇದೆ. Okay, next divided by 3/7 ಇದೆ, 3/7 ಇದೆ. ಓಕೆ, ನೆಕ್ಸ್ಟ್ ಇಂಟು ಎಕ್ಸ್ ಐತಿ, into x equal to 4/3. ಒಂದು ಸ್ಟೆಪ್ನ ನಾವು ಮಾಡ್ಕೊಂಡಂಗಾಯ್ತು. ಇನ್ನು ಇಲ್ಲಿ ಸಾಧ್ಯ ಆದಷ್ಟು ನೀವು ಸಣ್ಣ ಮಾಡ್ಕೊಟ್ಟು ಬರ್ಕೋಗ, ಇದು ಇಂಟು ಇಂಟು ಇದ್ದಲ್ಲಿ ಇದನ್ನ ಗುಣಿಸ್ಬೇಕು. ಮೊದಲು ಭಾಗಾಕಾರ ಬಿಡಿಸ್ಕೊಬರ್ಗೆ ಸಾಧ್ಯ ಆದಷ್ಟು ತೆಗೆದು ಹೋಗೋದು ಬಿಡು. ಐದು ಒಂದೇ ಐದು, ಐದು ಎಂಟ್ಲೆ ಎಷ್ಟಪ್ಪ ಅಂದ್ರೆ 40. ಹಾಗಾದರೆ ಕೆಳಗಡೆ 8, ಇಲ್ಲಿ ಏನೂ ಇಲ್ಲ ಅಂದ್ರೆ 1 ಇರ್ತದೆ. 1 ಡಿವೈಡೆಡ್ ಬೈ 3/7 ಇದೆ, 3/7 ಇಂಟು ಎಷ್ಟಿದೆಪ್ಪ ಅಂದ್ರೆ x equal to 4/3 ಐತಲ್ಲ, 4/3ನ ಬರ್ಕೊಳ್ರಿ. ಬರ್ಕೊಂಡಾದ್ಮೇಲೆ ನೆಕ್ಸ್ಟ್ 8/1 ಇದು ಡಿವೈಡೆಡ್ ಬೈ ಇದ್ದು ಇಂಟು ಮಾಡಿದಾಗ ರೆಸಿಪ್ರೋಕಲ್ ಆಗ್ತದೆ, 7 ಮೇಲೆ ಹೋಗ್ತದೆ, 3 ಕೆಳಗಡೆ ಬರ್ತದೆ. Next into x is equal to 4/3 ಇದೆ, 4/3 as it is. Step ವೈಸ್ನ ಬಿಡಿಸ್ತಾ ಇದ್ದೆ ನಾನು. ನೆಕ್ಸ್ಟ್ ಈಗ ಗುಣಿಸ್ಬೇಕು. ಎಂಟೇಳು ಎಷ್ಟಪ್ಪ ಅಂದ್ರೆ 56 ಡಿವೈಡೆಡ್ ಬೈ ಮೂರು ಒಂದಲೇ ಮೂರು. ಇಲ್ಲಿ ಇಂಟು ಏನಿದೆಪ್ಪ ಅಂದ್ರೆ x is equal to 4/3 ಇದೆ, ಹೌದಾ? ನನಗೇನು ಬೇಕಾಗೈತಿ ಈಗ?
ಎಕ್ಸ್ ಬೆಲೆ ಬೇಕಾಗೈತಿ. ಎಕ್ಸ್ ಬೆಲೆ ಬೇಕಾಗಿತ್ತಪ್ಪ ಅಂದ್ರೆ ಇನ್ನ ನೆಕ್ಸ್ಟ್ ಸ್ಟೆಪ್ನ ಏನು ಮಾಡ್ಬೇಕು ನೋಡ್ರಿ. ಇಲ್ಲಿ 56 into x divided by 3 ಇದೆ, is equal to 4/3 ಇದೆ. ಇದನ್ನ ಇಲ್ಲೇ ಗುಣಿಸ್ಕೊಂಡ್ಬಿಡ್ರಿ. 56 ಇಂಟು ಎಕ್ಸ್ ಅಂದ್ರೆ 56, 56 ಏನಾಗ್ತದಪ್ಪ ಅಂದ್ರೆ ಅದು 56 ಎಕ್ಸ್ ಡಿವೈಡೆಡ್ ಬೈ 3 ಆಯಿತು. Is equal to ಎಷ್ಟೈತಿಪ್ಪ ಅಂದ್ರೆ 4/3 ಐತಿ. ನಾವು ಇಲ್ಲಿ ಹಿಂಗೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರು ಅಷ್ಟೇ ಆಗ್ತದದು. ಮೂರು ನಾಲ್ಕಲೆ 12, 56 ಇಂಟು ಎಕ್ಸ್ ಅಂದ್ರೆ ಇಲ್ಲಿ ಮೂರು ಹಾಕೊಂಡು ಮಾಡ್ರಿ. ಅಥವಾ ನೀವು ಏನು ಮಾಡ್ರಪ್ಪ ಅಂದ್ರೆ 56 ಎಕ್ಸ್ ಜೊತೆ ಎಕ್ಸ್ ಬೆಲೆ ಕಂಡುಹಿಡಿಬೇಕಾಗಿತ್ತಲ್ಲ, ಎಕ್ಸ್ ಜೊತೆ ಏನೈತಿ ಈಗ 56/3 ಐತಿ. ಈ 56/3 ಕ್ಯಾನ್ಸಲ್ ಆಗ್ಬೇಕಪ್ಪ ಅಂದ್ರೆ ಇದರ ರೆಸಿಪ್ರೋಕಲ್ ಮಾಡ್ಬೇಕು. ರೆಸಿಪ್ರೋಕಲ್ ಮಾಡೋದು ಯಾವ ಥರಪ್ಪ ಅಂದ್ರೆ ಇಲ್ಲಿ ಇದನ್ನ ಈ ಸೈಡ್ ಬರೀತೀನಿ, ಇನ್ನೊಂದು ಸ್ವಲ್ಪ ದೂರ ಬಿಡ್ತೀನಿ, ಇದನ್ನೇ ಇವಕ್ಕನ್ನೇ ಇನ್ನೊಂದು ಸ್ವಲ್ಪ ದೂರ ಬಿಡ್ತೀನಿ. ಇಲ್ಲಿ ಈಕ್ವಲ್ ಟು ಏನೈತಪ್ಪ ಅಂದ್ರೆ 4/3 ಐತಿಲ್ಲ. ರೆಸಿಪ್ರೋಕಲ್ ಮಾಡಿದಾಗ 3 ಮೇಲೆ ಹೋಗ್ತದೆ, 56 ಕೆಳಗಡೆ ಉಳಿತದೆ. ಅಂದ್ರೆ ಈ 56, ಈ 56, ಈ 3, ಈ 3 ಕ್ಯಾನ್ಸಲ್ ಆಯ್ತು, ಎಕ್ಸ್ ಉಳಿತೀವಿ. ಇದಕ್ಕೆ ರೆಸಿಪ್ರೋಕಲ್ 3/53 ಮಾಡಿದ್ರೆ ಅಂದ್ರೆ ಇದಕ್ಕೂ ಕೂಡ 3/56ನ ಮಾಡಲೇಬೇಕು. ಅವಾಗ ಈ 3 ಈ 3 ಹೋಗ್ತದೆ, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು. ಹಾಗಾದ್ರೆ ಇನ್ನ ನಾಲ್ಕರಾಗ ಐದರಾಗ ನಾಲ್ಕು ಒಂದೇ ಒಂದು ಉಳಿತದೆ, 16 ಆಯ್ತು, ನಾಲ್ಕು ನಾಲ್ಕಲೆ 16. ಹಾಗಾದ್ರೆ ಇಲ್ಲಿ 1/14 ಉಳಿತು. ಹೌದಾ? ಏನಿದೆಪ್ಪ ಅಂದ್ರೆ ಮ್ಯಾಲೆ ಏನಿಲ್ಲ ಅಂದ್ರೆ 1, ಕೆಳಗಡೆ ಏನು ಬರ್ತದಪ್ಪ ಅಂದ್ರೆ 1/14 ಬಂತು. ಹಾಗಾದ್ರೆ 14 ಒಂದರಲ್ಲೇ ಭಾಗಾಕಾರ ಮಾಡಿದ್ರೆ ಇದು 14 ಬರ್ತದೆ. ಈಗ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಒಳಗಡೆ ಇದೆ ನೋಡ್ರಿ, 14. ಒಂದು ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು, ಇದು ಒಂದು ಸ್ವಲ್ಪ ಟ್ರಿಕ್ಕಿ ಕ್ವಶನ್ಸ್ಗಳು ಬಂದಿರ್ತಿರ್ತಾವೆ ನಿಮ್ಗೆ ಎಕ್ಸಾಮ್ದಾಗ, ಈ ಕೂಡಲೇ ಈ ಥರನೇ ನೀವು ಬಿಡಿಸ್ಕೋಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ. ಎಲ್ಲ ಪ್ರಶ್ನೆಗಳು ಈ ಥರನೇ ನಿಮಗಲ್ಲಿ ಎಕ್ಸಾಮ್ದಲ್ಲಿ ಬರ್ತಿರ್ತಿರ್ತಾವೆ. ಇದು ನವೋದಯ ಭಾಳ ಸಿಂಪಲ್ ಆಗಿ ಇಲ್ಲಿ ಫ್ರ್ಯಾಕ್ಷನ್ಸ್ ಕೇಳೋದು, ಡೆಸಿಮಲ್ಸ್ ಕೇಳೋದು, ಕೂಡಿಸೋದು, ಕಳೆದು ಇಂಥ ಕ್ವಶನ್ಸ್ಗಳು ಬರಲ್ಲ. ಸ್ವಲ್ಪ ವಿಚಾರ ಮಾಡುವಂಥ ಕ್ವಶನ್ಸ್ಗಳು ಬರ್ತಾವೆ ನೋಡ್ರಿ. ಇನ್ನು ಪ್ರಶ್ನೆ ಸಂಖ್ಯೆ 2 ಯಾವ ಥರ ಇದೆ ನೋಡ್ರಿ. ಒಂದು ಹಿಂಡಿನ ಹಕ್ಕಿಗಳಲ್ಲಿ ನಾಲ್ಕನೇ ಒಂದು ಭಾಗವು ನದಿಯ ದಂಡೆಯಲ್ಲಿದೆ ಮತ್ತು ಆ ಹಿಂಡಿನ ಐದನೇ ಒಂದು ಭಾಗವು ಅವುಗಳ ಗೂಡಿನಲ್ಲಿವೆ. ಉಳಿದ 22 ಪಕ್ಷಿಗಳು ಆಹಾರ ಹುಡುಕಿಕೊಂಡು ಅಲೆದಾಡುತ್ತಿವೆ. ಹಾಗಾದ್ರೆ ಗೂಡಿನಲ್ಲಿರುವಂಥ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ. ತರ ಕೊಟ್ಟಾಗ ಆ ಗೂಡಿನಲ್ಲಿರುವಂಥ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತ ನನಗೆ ಗೊತ್ತಿಲ್ಲ. ಹಾಗಾದ್ರೆ ಅದನ್ನ ಎಕ್ಸ್ ಆಗಿರಲಿ ಅಂತ ಬರ್ಕೊಂಡ್ಬಿಡ್ಬೇಕು. ಅದನ್ನ ಆ ಕನ್ಸ್ ನಾನು ಏನ್ ಮಾಡತ್ತೀನಪ್ಪ ಅಂದ್ರೆ ಆ ಗೂಡಿನಲ್ಲಿರುವಂಥ ಪಕ್ಷಿಗಳನ್ನು ಫೈಂಡ್ ಔಟ್ ಮಾಡ್ಬೇಕಪ್ಪ ಅಂದ್ರೆ ಎಕ್ಸ್. ಅದರಲ್ಲಿ ಮತ್ತೊಂದು ಹಿಂಟ್ ಹೇಳ್ತಾರೆ, ನಾಲ್ಕನೇ ಒಂದು ಭಾಗ ಅಂದ್ರೆ ಈ ಎಕ್ಸ್ ಎಷ್ಟಿರ್ತೈತಲ್ಲ ಅದರಲ್ಲಿ ನಾಲ್ಕನೇ ಒಂದು ಭಾಗ, ಎಕ್ಸ್ನಲ್ಲಿ ನಾಲ್ಕನೇ ಒಂದು ಭಾಗ ಎಲ್ಲಿರ್ತಾವತ್ತ? ನದಿಯ ದಂಡೆಯಲ್ಲಿದ್ದಾವತ್ತ. ಮತ್ತು ಆ ಹಿಂದಿನ ಐದನೇ ಒಂದು ಭಾಗ ಅಂದ್ರೆ ಪ್ಲಸ್ ಮಾಡ್ರಿ, ಐದನೆಯ ಒಂದು ಭಾಗ, ಆ ಎಕ್ಸ್ನ ಐದನೆಯ ಒಂದು ಭಾಗ ಏನಾಗಿರ್ತಪ್ಪ ಅಂದ್ರೆ ಗೂಡಿನಲ್ಲಿವೆ. ಇನ್ನು ಉಳಿದ 22 ಪಕ್ಷಿಗಳು, ಉಳಿದ 22 ಪಕ್ಷಿಗಳು ಏನು ಮಾಡಿರ್ತಾವ ಅಂದ್ರೆ ಹೊರಗಡೆ ಅದಾವತ್ತ, ಆಹಾರ ಹುಡುಕಿಕೊಂಡು ಅಲೆದಾಡುತ್ತಿವೆ. ಗೂಡಿನಲ್ಲಿರುವ ಪಕ್ಷಿಗಳ ಸಂಖ್ಯೆ ಎಷ್ಟು ಅಂತ ಕೊಟ್ಟೋಣ. ಹಿಂಗೆ ಕೊಟ್ಟಾಗ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಇದು 22 ಕೆಂಪಲ್ಲಿ ಬರ್ದ್ಬಿಡ್ತು ನೋಡ್ರಿ. 22 ಪಕ್ಷಿಗಳು ಆಹಾರ ಹುಡ್ಕೊಂಡು ಹೋಗ್ತಾ ಇದ್ದಾವೆ. ಈ ಥರ ಕೊಟ್ಟಾಗ ನಾವು ಇದನ್ನು ಫೈಂಡ್ ಔಟ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ 4, ಇಲ್ಲಿ ಕೆಳಗಡೆ ಏನೂ ಇಲ್ಲ ಅಂದ್ರೆ 1 ಇರ್ತದೆ. LCM ತೆಗಿ, 4 ಮತ್ತು 5 ಇವು ಎರಡು ಯಾವುದೇ ಮಗ್ಗಿ ಒಳಗಡೆ ಬರಂಗಿಲ್ಲ. ಹೀಗಾಗಿ LCM ಎಷ್ಟಪ್ಪ ಅಂದ್ರೆ 20. ಹೌದಾ? ಗುಣಿಸ್ಬಿಡ್ಬೇಕು ಅದನ್ನು, ಅದೇ LCM ಆಗಿರ್ತದೆ. ಹಾಗಾದ್ರೆ ಗುಣಿಸಿದ್ರಪ್ಪ ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ 20 ಬರ್ಕೋರಿ. ಇಲ್ಲಿ ಮ್ಯಾ ಮಲ್ಟಿಪ್ಲಿಕೇಶನ್ಸ್ನ ಹಾಕೋದು ಕಲ್ಸಿರ್ತಿರ್ತಾರೆ ನಿಮ್ಗೆ, ಹಂಗಾರೆ ಮಾಡ್ರಿ ಅಥವಾ ಇಲ್ಲೇ ಡೈರೆಕ್ಟ್ ಆದ್ರೂ ಮಾಡ್ಬೋದು. 4 ಎಷ್ಟಲೇ 20, 4 ಐದ್ಲೆ 20. ಹಾಗಾದ್ರೆ 4 ಐದ್ಲೆ 20, 5 ಎಷ್ಟಲೇ 20, 5 ನಾಲ್ಕಲೆ 5 ನಾಲ್ಕಲೆ 5 ನಾಲ್ಕಲೆ 20 ಅಂತ ಕೇಳ್ತೀವಿ. 1 ಎಷ್ಟಲೇ 20, 1 ಇಪ್ಪತ್ತಲೆ 1 ಇಪ್ಪತ್ತಲೆ 20 ಅಂತೇಳಿ ಕೇಳ್ತೀವಿ. ಇಷ್ಟು ಗುಣಿಸಿ ನೆಕ್ಸ್ಟ್ ಏನು ಮಾಡೋಕಪ್ಪ ಅಂದ್ರೆ ಇಲ್ಲಿ ಗುಣಿಸ್ಕೊಂಡ್ಬಿಡ್ತೀನಿ ನೋಡ್ರಿ. 5 ಇಂಟು ಎಕ್ಸ್ ಅಂದ್ರೆ 5x ಆಯಿತು, ಪ್ಲಸ್ 4 ಇಂಟು ಎಕ್ಸ್ ಅಂದ್ರೆ 4x ಆಯಿತು. ಹೌದಾ? ನೆಕ್ಸ್ಟ್ 22 ಎಷ್ಟಪ್ಪ ಅಂದ್ರೆ 44, ಇದೊಂದು 0 ಇದೆ, 0, 440 ಆಯಿತು. ಹೌದಾ? Is equal to ಏನಪ್ಪ ಅಂದ್ರೆ ನಾನು ಏನು ಕಂಡುಹಿಡಿಯತ್ತೀನಿ, ಅದು ಸಂಖ್ಯೆನ ಕಂಡುಹಿಡಿಯತ್ತೀನಿ, ಅದನ್ನ ಎಕ್ಸ್ ಅಂತ ಬರ್ಕೋರಿ ಕಟ್ ಸಪ್ರೇಟ್. ಈಗ 5x 4x ಕೂಡಿಸಿದಾಗ ಎಷ್ಟಾಯಿತು? 9x ಆಯಿತು, ಪ್ಲಸ್ 9x plus ಎಷ್ಟಪ್ಪ ಅಂದ್ರೆ 440 is equal to ಎಷ್ಟಪ್ಪ ಅಂದ್ರೆ ಎಕ್ಸ್ ಡಿವೈಡೆಡ್ ಬೈ ಎಷ್ಟೈತಿ? 20 ಐತಿ. ನಾ ಇದನ್ನ ಏನು ಮಾಡ್ತೀನಪ್ಪ ಅಂದ್ರೆ 9x plus 440 ಇಲ್ಲೇ ಬರ್ತೀನಿ. ಇದನ್ನ ಏನು ಮಾಡ್ತೀನಪ್ಪ ಅಂದ್ರೆ ಇದು ಈ ಸೈಡ್ ಇದ್ದಾಗ ಮಲ್ಟಿಪ್ಲಿಕೇಶನ್ಸ್ ಹಾಕಿದ್ರೆ 20 ಇಂಟು ಎಕ್ಸ್ ಅಂದ್ರೆ 20x ಆಗ್ಬಿಡ್ತದೆ, 20x ಆಗ್ತದೆ. ಇದರ ದೊಡ್ಡ ಸಂಖ್ಯೆ ಯಾವುದು? 20x. 20x ಮೊದಲು ಬರ್ಕೋತೀನಿ. 20x is equal to 440 ಅಥವಾ 9x, ಇದನ್ನ ಬರೀರಿ 9x. ಈಗ ಎಕ್ಸ್ ಎಕ್ಸ್ಗಳನ್ನು ಒಂದು ಕಡೆ ಮಾಡ್ಕೊತಾನೆ, 20x ಇಲ್ಲೇ ಇರಲಿ. ಈ ಪ್ಲಸ್ 9x ಈ ಲೆಫ್ಟ್ ಸೈಡಿಗೆ ಬಂತಂದ್ರೆ ಮೈನಸ್ 9x ಆಗ್ತದೆ, is equal to 440. 20x ಒಳಗಡೆ 9x ಕಳೆದ್ರೆ ಎಷ್ಟಪ್ಪ ಅಂದ್ರೆ 11x ಉಳಿತದೆ, is equal to 440. ಹೌದಾ? ಈ ಎಕ್ಸ್ ಜೊತೆ ಇರೋದು ಏನು ಕ್ಯಾನ್ಸಲ್ ಆಗ್ಬೇಕ್ರೆ ನನಗೆ 11 ಕ್ಯಾನ್ಸಲ್ ಆಗ್ಬೇಕು. ಹಾಗಾದ್ರೆ ಇದನ್ನೇ ಇಲ್ಲಿ ಮ್ಯಾಪ್ ಬರ್ಕೋತ ನೋಡ್ರಿ, 11x ಐತಿ divided by is equal to ಎಷ್ಟೈತಿ? 440 ಇತ್ತ. ಎಕ್ಸ್ ಜೊತೆ ಇರೋದು ಏನು ಕ್ಯಾನ್ಸಲ್ ಆಗ್ಬೇಕು? 11 ಕ್ಯಾನ್ಸಲ್. 11 ಕ್ಯಾನ್ಸಲ್ ಆಗ್ಬೇಕಂದ್ರೆ ಎರಡು ಸೈಡ್ ಏನು ಮಾಡ್ಬೇಕಪ್ಪ ಅಂದ್ರೆ 11ರಿಂದ ಭಾಗಾಕಾರ ಮಾಡ್ಬೇಕು. ಇದು 11, ಇದು 11 ಆಯ್ತು, ಎಕ್ಸ್ ಉಳಿತು. 11 ಒಂದ್ಲೆ 11, 11 ನಾಲ್ಕಲೆ 44, ಇದೊಂದು 0 ಇದೆ, 0 40 ಬಂತು. ಹಾಗಾದ್ರೆ ಆ ಗೂಡಿನಲ್ಲಿರುವಂಥ ಪಕ್ಷಿಗಳ ಸಂಖ್ಯೆ ಎಷ್ಟಾಗಿರ್ತದಪ್ಪ ಅಂದ್ರೆ 40 ಆಗಿರ್ತದೆ. ಈ ಥರ ನೀವು ಆನ್ಸರ್ಸ್ಗಳನ್ನು ಫೈಂಡ್ ಔಟ್ನ ಮಾಡಬೇಕಾಗ್ತದೆ. ಓಕೆ, ಇದು ಎರಡನೇ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಂತಪ್ಪ ಅಂದ್ರೆ ಈ ಥರ ಟಫ್ ಕ್ವಶನ್ಸ್ಗಳನ್ನೇ ನವೋದಯ ಎಕ್ಸಾಮ್ಸಲ್ಲಿ ಬರ್ತಾನೆ, ಸಿಂಪಲ್ ಕ್ವಶನ್ಸ್ ಅಂತೂ ಬರಂಗಿಲ್ಲ. ಇಲ್ಲಿ ನೋಡ್ರಿ ಮತ್ತೊಂದು ಕ್ವಶನ್ಸ್ ಬಂತು. ಅಮಿತ 1200 ರೂಪಾಯಿಗೆ ಒಂದು ಟೇಬಲ್ನ ಖರೀದಿಸ್ತಾನಂತ, ಅದರ ದುರಸ್ತಿಗಾಗಿ 200 ರೂಪಾಯಿ ಖರ್ಚು ಮಾಡಿದನು. ಅವನು 1680ಕ್ಕೆ ಮಾರಾಟ ಮಾಡಿದನು. ಅವನಿಗೆ ಆಗುವ ಲಾಭ ಅಥವಾ ನಷ್ಟ ಶೇಕಡ ಎಷ್ಟರಲ್ಲಿ ಕಂಡುಹಿಡಿರಿ ಅಂತ ಕೊಟ್ಟಿದ್ದಾನೆ. ನೋಡ್ರಿ, 1200 ರೂಪಾಯಿಗೆ ಒಂದು ಟೇಬಲ್ ತಗೋತಾನಂತ, ತಗೊಂಡು ಅದರ ದುರಸ್ತಿಗಾಗಿ ಖರ್ಚು ಮಾಡ್ತಾನ ಅಂದ್ರೆ ಅವ್ನ ದುಡ್ಡು ಅದು. ಹಾಗಾಗಿ ಟೋಟಲ್ ಎಷ್ಟು ರೂಪಾಯಿ ಖರ್ಚು ಮಾಡ್ತಾನೆ ಅದಕ್ಕೆ? 200 ರೂಪಾಯಿ ಖರ್ಚು ಮಾಡ್ತಾನೆ. ಟೋಟಲ್ ಎಷ್ಟಾಯ್ತು ಅಂದಂಗಾಯ್ತು? 1400 ರೂಪಾಯಿ ಆಯಿತು. 1200 ಒಂದು 200, 1400 ರೂಪಾಯಿ ಅವಂದೇ ದುಡ್ಡು ಆಯ್ತದು. ಇಷ್ಟು ಅದಕ್ಕೆ ಖರ್ಚಾಗ್ತಿತ್ತು, ತಗೊಂಡಿದ್ದು ಆಯಿತು, ಅದು ಖರ್ಚು ಮಾಡಿದಷ್ಟು ಅವಂದೇ ದುಡ್ಡು ಅದು, ಅಂದರೆ ಕೊಂಡ ಬೆಲೆ ಅದು. ಹಾಗಾದರೆ ಇನ್ನು ಅದನ್ನ ಮಾರೋದು ಎಷ್ಟಕ್ಕೆ ಮಾಡ್ತಾನೆ? 1680ಕ್ಕೆ ಮಾರ್ತಾನೆ. 1680ಕ್ಕೆ ಮಾರಿದ. ಮಾರೋದ್ರಿಂದ ಅವ್ನಿಗೆ ಎಷ್ಟು ರೂಪಾಯಿ ಲಾಭ ಐತಿ? ಈಗ 1600 ತೊಗೊಂಡು 1680ಕ್ಕೆ ಮಾಡ್ತಾನಂದ್ರೆ ಲಾಭ ಅಂತೂ ಆಯಿತು. ಎಷ್ಟು ಲಾಭ ಆಯಿತು? 280 ರೂಪಾಯಿ ಲಾಭ ಆಯಿತು. ಈ 280 ರೂಪಾಯಿ ಈ 1400ಕ್ಕೆ 1400 ರೂಪಾಯಿ ಅಂದರೆ ಕೊಂಡ ಬೆಲೆಗೆ ಎಷ್ಟು ಪರ್ಸೆಂಟೇಜ್ ಅಂತೇಳಿ ಇಂಟು ಹಾಕಿ ಪರ್ಸೆಂಟೇಜ್ನ ತೆಗಿಬೇಕಷ್ಟೆ. ಕ್ಯಾನ್ಸಲ್ ಮಾಡ್ರಿ. ಇವ್ಯಾರು 0 ಇವ್ಯಾರು 0 ತೆಗೆದು ಬಿಡ್ತೀನಿ. 14 ಒಂದೇ 14, 14 2 28, ಇದೊಂದು 0 ಇದೆ 0, 20 ಉಳಿತಲ್ಲಿ. ಹಾಗಾದರೆ 20% ಏನಾಯ್ತಪ್ಪ ಅಂದ್ರೆ ಲಾಭ ಆಯಿತು. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಯಾವಾಗಲೂ ಲಾಭ ಅಂತ ಬಂದಾಗ ಪರ್ಸೆಂಟೇಜ್ದಲ್ಲಿ ಕೂಡ ನಾವು 20%, ಇಲ್ಲಿ 20% ನಷ್ಟ ಆಗಿಲ್ಲ ಅವಂಗ. 1400 ತೊಗೊಂಡು 1680ಕ್ಕೆ ಮಾಡ್ತಾನಂದ್ರೆ ಲಾಭ ಆಗಿರ್ತದೆ. ಹೀಗಾಗಿ ಲಾಭ 20% ಅಂತೇಳಿ ನಾವು ಆನ್ಸರ್ನ ಚೂಸ್ ಮಾಡಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ಈ ಕೆಳಗಿನ ಅಭಿವ್ಯಕ್ತಿಯ ಅಂದಾಜು ಫಲಿತಾಂಶ ಸಂಪೂರ್ಣ ಸಂಖ್ಯೆಯಲ್ಲಿ ಹುಡುಕ್ರಿ ಅಂತ ಕೊಟ್ಟಿದ್ದಾನೆ. ಈ ಥರ ಕೊಟ್ಟಿದ್ದಾನೆ. 49.6 ಅಂದ್ರೆ 0.5ಕ್ಕಿಂತ ಜಾಸ್ತಿ ಇತ್ತಪ್ಪ ಅಂದ್ರೆ ಅದ್ರ ಮುಂದಿನ ಬೆಲೆ ತಗೋಬೇಕು. 46.5 ಇತ್ತಂದ್ರೆ ಅದನ್ನ ನಾವೇನು ತಗೊಂತೀವಿ? 50 ತೊಗೊಂಡ್ಬಿಡ್ತೀವಿ. ಇಲ್ಲಿ 49.6 ಅಂತಂದ್ರೆ ಇದರ ಅಂದಾಜು ಬೆಲೆ ಅಷ್ಟೇ 50 ರೂಪಾಯಿ ಅಂತ ಹೇಳಿ 50 ಅಂತ ಬರ್ಕೊಂಬಿಡು. 50 ಇಂಟು 10.2 ಅಂತಂದ್ರೆ 5ಕ್ಕಿಂತ ಕಡಿಮೆ ಐತಿ ಪಾಯಿಂಟ್, ಹೀಗಾಗಿ 10 ಅಂತ ಬರ್ಕೋಬೇಕು. 10 ಮೈನಸ್ 7.1 ಇದು 5ಕ್ಕಿಂತ ಕಡಿಮೆ ಐತಿ, ಹೀಗಾಗಿ 7 7 ಅಂತಲೇ ಬರ್ಕೊಂಡ್ಬಿಡ್ಬೇಕು ಅದು ಫುಲ್. ಇಂಟು ನೆಕ್ಸ್ಟ್ 29.7 ಐತಿ. 29.7 ಅಂದ್ರೆ 30ಕ್ಕೆ ಸಮೀಪ ಇದೆ, ಹಾಗಾದರೆ ಇದನ್ನು 30 ಅಂತ ಬರ್ಕೋರಿ. ನೆಕ್ಸ್ಟ್ ಮೈನಸ್ 5.1 ಅಂದ್ರೆ ಇದನ್ನು 5 ಅಂತ ಬರ್ಕೋಬೇಕು, 5. ನೆಕ್ಸ್ಟ್ 20.1 ಅಂದ್ರೆ 20 ಅಂತೇಳಿ ಬರೀರಿ. ಬರೋದು ಎಲ್ಲವಕ್ಕೂ ಗುಣಿಸ್ರಿ. 10 1 5 ಎಷ್ಟಾಯ್ತಪ್ಪ ಅಂದ್ರೆ 10 5 50, ಇದೊಂದು 0 ಇದೆ 0, 500 ಆಯಿತು. ಮೈನಸ್ 3 7 21, ಇದೊಂದು 0 ಇದೆ 0, ಮೈನಸ್ ಇರ್ತದೆ. ಮೈನಸ್ 5 2 ಎಷ್ಟಪ್ಪ ಅಂದ್ರೆ 10, ಇದೊಂದು 0 ಇದೆ 0. ಈಗ ಮೈನಸ್ ಮೈನಸ್ಗಳನ್ನು ಕೂಡಿಸ್ರಿ. ಮೈನಸ್ ಇದು ಪ್ಲಸ್ ಆಗೈತಿ, ಪ್ಲಸ್ ಹಾಗೆ ಇಟ್ಕೊಳ್ರಿ 500 ಮೈನಸ್ 310 100 310 ಆಯಿತು. 500 ಒಳಗಡೆ 310 ಕಳಿಬೇಕೀಗ. 500 ಒಳಗಡೆ 310 ಕಳೆದ್ರೆ ಎಷ್ಟಪ್ಪ ಅಂದ್ರೆ 190 ಉಳಿತೈತಿ. 500 ಒಳಗಡೆ 300 ಕಳೆದ್ರೆ ನಮಗೆ 200 ಉಳಿತದೆ, ಮ್ಯಾಗಿಂದ 10 ಅಂದ್ರೆ 190 ಆಯಿತು. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಇಲ್ಲೊಂದು ಕ್ವಶನ್ಸ್ನ ಕೊಟ್ಟಿದ್ದಾರೆ ನೋಡ್ರಿ. ಒಂದು ವೇಳೆ 15 ಮೈನಸ್ 15 ಡಿವೈಡೆಡ್ ಬೈ 15 ಇಂಟು 6 ಆದ್ರೆ ಎಕ್ಸ್ ಬೆಲೆ ಇದು is equal to X, ಇದ್ರ ವ್ಯಾಲ್ಯೂ ಏನಾಕತ್ತಿ ಅಂತ ಕ್ವಶನ್ಸ್ ಕೇಳ್ತಾನೆ. ಮೊದಲ ಡಿವೈಡೆಡ್ ಬೈ ಬಿಡಿಸ್ಬೇಕು. 15 ಮೈನಸ್ 15, 15 ಭಾಗಾಕಾರ ಮಾಡೋದಪ್ಪ ಅಂದ್ರೆ ಇಲ್ಲಿ ಆನ್ಸರ್ ಏನು ಬರ್ತದೆ? 1 ಬರ್ತದೆ. ಇಂಟು 6, 15 ಗುಣಿಸ್ಬೇಕೀಗ. 6 ಒಂದ್ಲೆ 6, 15ರಾಗ 6 ಕಳೀರಿ ಎಷ್ಟಪ್ಪ ಅಂದ್ರೆ 9 ಉಳಿತದ. ಹೀಗಾಗಿ ಇದರ ಮೌಲ್ಯ ಏನಾಗಿರ್ತದಪ್ಪ ಅಂದ್ರೆ is equal to X ಅಂದ್ರೆ ಎಕ್ಸ್ನ ಮೌಲ್ಯ ಏನಾಗಿರ್ತದಪ್ಪ ಅಂದ್ರೆ 9 ಆಗಿರ್ತದೆ. ಎಲ್ಲಿದೆ 9? ಆಪ್ಷನ್ಸ್ ಇಲ್ಲಿ ಕೊಟ್ಟಿದ ನೋಡ್ರಿ, 6 0 9 84 ಅಂತೇಳಿ. ಇದಕ್ಕೆ ಸರಿ ಉತ್ತರ ಏನು ಹಾಕ್ಬೇಕು ನೀವು? 9 ಅಂತೇಳಿ ಹಾಕಿ ಬರಬೇಕು. ಇದೊಂದು ಸಿಂಪಲ್ ಕ್ವಶನ್ಸ್ ಬಂದಿತ್ತು. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇದನ್ನ ಅರ್ಥ ಮಾಡ್ಕೊಂಡ್ರೆ ಕ್ವಶನ್ಸ್ನ ಬಿಡ್ಸಕ ಬರ್ತದ. ನಮಗೆ ಚೌಕ ಆಯತದ ಬಗ್ಗೆ ಒಂದು ಐಡಿಯಾ ಇರಬೇಕು. ನೋಡ್ರಿ, ಒಂದು ಚೌಕ ಮತ್ತು ಒಂದು ಆಯತವು ಒಂದೇ ಪರಿಧಿಯನ್ನು ಹೊಂದಿರುತ್ತವೆ. ಪರಿಧಿ ಅಂದ್ರೇನು? ಒಂದೇ ಸುತ್ತಳತೆಯನ್ನು ಹೊಂದಿದ್ದೇವೆ. ಯಾವುವು? ಚೌಕ ಮತ್ತು ಒಂದು ಆಯತ. ಚೌಕದ ಒಂದು ಬದಿ ಕೊಟ್ಟಿದ್ದಾನೆ, ಇದು ಒಂದು ಚೌಕ ಅಂತ. ಚೌಕದ ಒಂದು ಬದಿ 16 ಮೀಟರ್ ಮತ್ತು ಆಯತದ ಉದ್ದವು, ಒಂದು ಆಯತದ ಉದ್ದ ಕೊಟ್ಟಿದ್ದಾನೆ. ಆಯತದ ಉದ್ದ ಎಷ್ಟು ಕೊಟ್ಟಪ್ಪ ಅಂದ್ರೆ 18 ಮೀಟರ್ ಆದರೆ ಆಯತದ ಅಗಲ ಕಂಡು, ಆಯತದ ಈ ಅಗಲ ಎಷ್ಟು ಅಂತ ಕಂಡುಹಿಡಿತೀನಿ ಅಂತ ಕೊಟ್ಟಾನ. ಚೌಕದ 16 ಇತ್ತಂದ್ರೆ ಎಲ್ಲವೂ 16 ಇರ್ತವೆ. ಇದು ಒಂದು 16 ಇತ್ತಂದ್ರೆ ಒಟ್ಟು 16 ಇರ್ತವೆ, ಅಲ್ಲಿ ಏನೂ ಬದಲಾಗಲ್ಲ. ಇಲ್ಲಿ ಆಯತದಲ್ಲಿ 18 ಕೊಟ್ಟಾನಂದ್ರೆ ಅಗಲ ಎಷ್ಟು ಅಂತ ಕಂಡುಹಿಡಿಯಬೇಕು. ಇದು 18 ಇತ್ತಂದ್ರೆ ಇದನ್ನು 18 ಇರ್ತದೆ. ಇದು ಎಷ್ಟೈತಿ, ಇದು ಎಷ್ಟು ಐತಿ ಅಂತೇಳಿ ಕಂಡುಹಿಡಿಬೇಕು ಸರ್. ಹಾಗಾದ್ರೆ ನಮ್ಗೊಂದು ಹಿಂಟ್ ಕೊಟ್ಬಿಟ್ಟಾನ, ಚೌಕದ ಒಂದು ಬದಿ 16 ಅಂದ್ರೆ ಇದರ ಏನು ಕಂಡು ಸುತ್ತಳತೆ, ಪರಿಧಿ ಅಂದ್ರೆ ಸುತ್ತಳತೆ. ಟೋಟಲ್ ಚೌಕದ 16 ಅಂದ್ರೆ ನಾಲ್ಕರಲ್ಲೇ ಮಲ್ಟಿಪ್ಲಿಕೇಶನ್ ಅಂದ್ರೆ 16 ನಾಲ್ಕಲೆ 64 ಅಂತ ಕರಿತೀವಿ. ಅದು ಟೋಟಲ್ ಚೌಕದ ಸುತ್ತಳತೆ ಎಷ್ಟಾಯ್ತು ಈಗ? 64 ಆಯ್ತು. 64 ಆಯ್ತಾ? ಇದು ಒಂದು ಆಯತದ್ದು ಉದ್ದ ಕೊಟ್ಟಾನ 18 18 18 18 ಎಷ್ಟಾಯ್ತು? 36 ಆಯ್ತು. ಆ 36 ತೆಗೆದು ಹೋಗೋದು ಬಿಡ್ರಿ, ಎರಡು ಇರ್ತಾವಲ್ಲ, 18 18 36. ಇದನ್ನ ಕೂಡಿಸ್ಬೇಕಾಗಿತ್ತು. ನೆಕ್ಸ್ಟ್ 14ರಾಗ 6 ಕಳೀರಿ, 14ರಾಗ 6 ಕಳೆದ್ರೆ 8, 6 3 1 4 ಆಯ್ತು. 6ರಾಗ 4 ಕಳೆದ್ರೆ 2, 28 ಆಯ್ತು. ಹಂಗಂತೇಳಿ ಇಲ್ಲಿ 28 ಎಲ್ಲಿ ಆಪ್ಷನ್ಸ್ ಇಲ್ಲಿ 28 ಹಾಕಕ್ಕೆ ಬರಂಗಿಲ್ಲ ಸರ. 28 ಎಷ್ಟು ಅಗಲ ಇರ್ತಾವು ಆಯತಕ್ಕ? ಎರಡು ಅಗಲ ಇರ್ತಾವಲ್ಲ, ಎರಡರಲ್ಲೇ ಡಿವೈಡೆಡ್ ಬೈ ಮಾಡಿರೋದು. ಎರಡರಲ್ಲೇ ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, 14 ಬಂತು. ಹಾಗಾದ್ರೆ ಪ್ರತಿಯೊಂದು ಬಾಹುಗಳು ಇದನ್ನು 14 ಇರ್ತದೆ, ಇದನ್ನು 14 ಇರ್ತದೆ. ಕೂಡಿಸ್ರಿ ಈಗ 14 14 28 ಆಯ್ತಾ? 18 18 36 ಆಯ್ತು. 36 28 ಕೂಡಿಸ್ರಿ. 8 6 ಎಷ್ಟಪ್ಪ ಅಂದ್ರೆ 14, 8 6 14, 3 2 5, 5 1 6. ನೋಡ್ರಿ, ಆಯತದ ಸುತ್ತಳತೆನೂ ಕೂಡ 64 ಬಂತು. 16 ನಾಲ್ಕಲೆ 64, ಚೌಕದ ಕೂಡ ಸುತ್ತಳತೆ ಕೂಡ 64 ಬಂತು. ಹಾಗಾದ್ರೆ ಆಯತದ ಉದ್ದ 18 ಮೀಟರ್ ಕೊಟ್ಟಿದ್ದಪ್ಪ ಅಂದ್ರೆ ಅಗಲ ಎಷ್ಟಾಗಿರ್ತದಪ್ಪ ಅಂದ್ರೆ 14 ಮೀಟರ್ ಆಗಿರ್ತದ. ಆಪ್ಷನ್ ಎ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಈ ತರ ಈ ಕ್ವಶನ್ಸ್ನ ನೀವು ಅರ್ಥ ಮಾಡ್ಕೊಂಡು ಬಿಡಿಸ್ಕೋಬೇಕು, ಯಾವುದೇ ಥರ ಸೂತ್ರ ಹಾಕಿಲ್ಲ. ಇನ್ನು ನೆಕ್ಸ್ಟ್ ಪ್ರಶ್ನೆ.
ಕೆಳಗಿನವುಗಳಲ್ಲಿ ಯಾವುದು 25ಕ್ಕೆ ಸಮನಾಗಿರುವುದಿಲ್ಲ ಅಂತ ಕ್ವಶನ್ಸ್ನ ಕೊಟ್ಟರು. ಯಾವುದು 25 ಬರಂಗಿಲ್ಲ ಅಂತೇಳಿ. ಇಲ್ಲಿ ನೋಡ್ರಿ, 50 ಐತಿ, ಹೌದಾ? 50 ಮೈನಸ್ 4 25 ಅಥವಾ 4 25 ಅಥವಾ 100ನ 4ರಲ್ಲಿ ಭಾಗಾಕಾರ ಮಾಡಿದಾಗ ಎಷ್ಟು ಬರ್ತೈತಿ? ಇದು 25 ಬರ್ತದೆ, ಹೌದಾ? ಇದನ್ನು ಭಾಗಾಕಾರ ಮಾಡಿಬಿಟ್ಟು ಅಂದ್ರೆ 50ರಾಗ 25 ಕಳೆದ್ರೆ ಇದು 25 ಬರ್ತದೆ. ಹೀಗಾಗಿ ಇದು ಮ್ಯಾಚ್ ಆಕೈತಿ, ಇದು ಅಲ್ಲ. ನೆಕ್ಸ್ಟ್ 20 25 ಇಷ್ಟೇ ಇರಲಿ, ಪ್ಲಸ್ 4 ಐದು ಎಷ್ಟಪ್ಪ ಅಂದ್ರೆ 20. ಹಾಗಾದ್ರೆ 21 5 ಕೂಡಿಸಿದ್ರೆ 25 ಹಾಕದ, ಇದು ಕೂಡ ಅಲ್ಲ, 25 ಆಗಬಾರ್ದು ಅಂತ ಹೇಳ್ಯಾರ. ನೆಕ್ಸ್ಟ್ ಇಲ್ಲಿ 10 ಐತಿ, 10 ಪ್ಲಸ್ 5 2 10, 10 1 10 20 ಆಯ್ತು. 10ರಾಗ 5 ಕಳೆದ್ರೆ 5 ಉಳಿತದೆ, ಅಂದ್ರೆ ಇದು ಕೂಡಿಸಿದಾಗೂ 25 ಬಂತು. ಅದೇ ನೋಡ್ರಿ, ಇಲ್ಲಿ 24 ಐತಿ, 24 ಪ್ಲಸ್ ಪ್ಲಸ್ ಇದು ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ, 2 1 2 ಆಯ್ತು, 24 1 2 ಕೂಡಿಸಿದಾಗ 26 ಬಂದ್ಬಿಡ್ತು, 25 ಆಗಲಿಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಏನು ಕೇಳೋಣ, ಈ ಕೆಳಗಿನವುಗಳಲ್ಲಿ ಯಾವುದು 25ಕ್ಕೆ ಸಮನಾಗಿರುವುದಿಲ್ಲ? ಯಾವುದು ಸಮನಾಗಿರುವುದಿಲ್ಲ ಅಂದ್ರೆ ಇದು 26 ಬರುವುದರಿಂದ 25ಕ್ಕೆ ಸಮನಾಗಿರುವುದಿಲ್ಲ. ಹೀಗಾಗಿ ಆಪ್ಷನ್ಸ್ ಡಿನ ಇದಕ್ಕೆ ನೀವು ರೈಟ್ ಆನ್ಸರ್ನ ಹಾಕಬೇಕು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, ಇದು ಒಂದು ಕ್ವಶನ್ಸ್ ಫಿಕ್ಸ್, ಈಸಿಯಾಗಿ ಕ್ವಶನ್ಸ್ನ ಕೇಳ್ತಾನೆ ಇದನ್ನ. ಅತಿ ದೊಡ್ಡ 6 ಅಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ 5 ಅಂಕಿಯ ಸಂಖ್ಯೆಯ ನಡುವಿನ ವ್ಯತ್ಯಾಸ. ನೋಡ್ರಿ, 6 ಅಂಕಿ ಅತ್ಯಂತ ದೊಡ್ಡ ಸಂಖ್ಯೆ ಅಂದ್ರೆ 6 9 ಬರ್ಕೊಂಡ್ಬಿಡ್ಬೇಕು. 1 2 3 4 5 6, 6 ಅಂಕಿಯ ದೊಡ್ಡ ಸಂಖ್ಯೆ. ಇನ್ನು 5 ಅಂಕಿಯ ಚಿಕ್ಕ ಸಂಖ್ಯೆ ಅಂತ ಕೊಟ್ಟಾನ, 5 ಅಂಕಿಯ ದೊಡ್ಡ ಸಂಖ್ಯೆ, ಅದು ಕೂಡ 5 ಅಂಕಿಯ ದೊಡ್ಡ ಸಂಖ್ಯೆ ಅಂದಾಗ ನೋಡ್ರಿ 1 2 3 4 5, ಇದರ ನಡುವಿನ ವ್ಯತ್ಯಾಸ, ವ್ಯತ್ಯಾಸ ಅಂದ್ರೆ ಕಳೀರಿ, 9 9 0 0 0 0 0 9ಕ್ಕೆ 9, ಎಷ್ಟು ಬರ್ತಿಲ್ಲಿ? 9 ಲಕ್ಷ ಬರ್ತದೆ. ಬಿಡಿ 10 100 1000 10,000 ಲಕ್ಷ, 9 ಲಕ್ಷ ಎಲ್ಲಿದೆ? ಆಪ್ಷನ್ಸ್ ಡಿ ಒಳಗಡೆ ಇದೆ. ಬಿಡಿ 10 100 1000 10,000 ಲಕ್ಷ, 9 ಲಕ್ಷ. ಹೌದಾ? ಆರಂಕಿಯ ಸಂಖ್ಯೆ ಮತ್ತು ಅತಿ ದೊಡ್ಡ ಆರಂಕಿಯ ಸಂಖ್ಯೆ, ಆರಂಕಿಯ ದೊಡ್ಡ ಸಂಖ್ಯೆ ಮತ್ತು ಅತಿ ದೊಡ್ಡ ಐದಂಕಿಯ ಸಂಖ್ಯೆ ನಡುವಿನ ವ್ಯತ್ಯಾಸ ಅಂದ್ರಾಗ ಕಳಿಬೇಕು, ಅದೇ ಮೊತ್ತ ಅಂತಂತಂದಾಗ ಕೂಡಿಸ್ಕೋಬೇಕಾಗ್ತದೆ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಯಾವ ತರ ಇದೆ ನೋಡ್ರಿ, 175 ಗ್ರಾಮ್ನ 10% 5% ಯಾವ ಮೂಲಕ್ಕೆ ಸಮನಾಗಿರ್ತದೆ ಅಂತ ಪ್ರಶ್ನೆ ಕೇಳ್ತಾನೆ. 175 ಗ್ರಾಮ್, 175 ಗ್ರಾಮ್ ಐತಲ್ಲ ಇದು, ನೀವು ಹಿಂಗೆ ಬರ್ಕೊಂಡ್ಬಿಡ್ಬೇಕು. 175 ಗ್ರಾಮ್ ಅದ, ಇದಕ್ಕೆ 10% ಕಂಡುಹಿಡಿಬೇಕು ಮೊದಲು. 10% ಅಂದ್ರೇನು, ಕೊಟ್ಟಂತ ಸಂಖ್ಯೆ ಒಳಗಡೆ ಇಲ್ಲಿ ಜೀರೋ ಇತ್ತಪ್ಪ ಅಂದ್ರೆ ಜೀರೋ ತೆಗೆದೋಗಿದ್ರೆ 10%, ಜೀರೋ ಇಲ್ಲಪ್ಪ ಅಂದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬಿಟ್ರೆ ಅದೇ 10% ಆಗ್ತದೆ. ಈಗ 17.5 ಆಯಿತು. ಈ 17.5ಕ್ಕೆ ಮತ್ತೆ 5%, 5% ಅಂದ್ರೇನು, ಇದನ್ನ ಇಲ್ಲಿ ನಿಮ್ಗೆ ಅರ್ಧ ಮಾಡಕ್ ಬರ್ಲಿಕ್ಕಪ್ಪ ಅಂದ್ರೆ 100ಕ್ಕೆ 5%, ಹೌದಾ? 100ಕ್ಕೆ 5% ಅಂತ ಹೇಳಿ ಕರಿತೀವಿ. ಇದನ್ನ ಕ್ಯಾನ್ಸಲ್ ಮಾಡೋದು ಈಗ ನೋಡ್ರಿ, 25 4 100, 25 25 125, 25 6 150, 25 7 175 ಅಂತ ಕರಿತೀವಿ. 25 7 175. ಇನ್ನು ನೆಕ್ಸ್ಟ್ ಏಳು ಐದಲೇ ಎಷ್ಟಪ್ಪ ಅಂದ್ರೆ 35 ಐತಿ, 35ನ ಬರೀರಿ. ಇಲ್ಲಿ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡೋದ್ರಿಂದ ಇನ್ನೂ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಡಿವೈಡೆಡ್ ಬೈ ಎಷ್ಟೈತಿ ಇಲ್ಲಿ? 4 ಐತಿ, 4. ಹೌದಾ? ಈ 35ಕ್ಕೆ ನಾಲ್ಕರಲ್ಲೇ ಭಾಗಾಕಾರ ಮಾಡೋದು ಇದು. 3.5ಕ್ಕೆ 3.5ಕ್ಕೆ ನಾಲ್ಕರಲ್ಲೇ ಭಾಗಾಕಾರ ಮಾಡೋದು. ನಾಲ್ಕರ ಮಗ್ಯಾಗ ಮೂರಿಲ್ಲ, ಅವಾಗ ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲೊಂದು ಪಾಯಿಂಟ್ ಕೊಟ್ರೆ ಇದೊಂದು ಸೊನ್ನೆ ಬರ್ತದೆ. ಹಾಂ, ಅವಾಗ ಇದೇನಾಗ್ತೈತಿ? ಪಾಯಿಂಟ್ ಕೊಟ್ಟಪ್ಪ ಅಂದ್ರೆ ಸೊನ್ನೆ ಬರ್ತದ. ಅವಾಗ ನಾಲ್ಕು ಎಂಟು 32 ಅಂತ ಕರಿತೀವಿ. ನಾಲ್ಕು ಎಂಟ್ಲೆ ಎಷ್ಟಪ್ಪ ಅಂದ್ರೆ 32. ಇಲ್ಲಿ ಏನಾಗ್ತಪ್ಪ ಅಂದ್ರೆ ಐದರಾಗ ಎರಡು ಕಳೆದ್ರೆ 3, 0. ನೆಕ್ಸ್ಟ್ ಪಾಯಿಂಟ್ ಕೊಟ್ಟಿರಲಿಂದ್ರೆ 0 ಇಸ್ಕೋಬೋದು. ನಾಲ್ಕು ಏಳು ಎಷ್ಟಪ್ಪ ಅಂದ್ರೆ 28, 30ರಾಗ 28 ಕಳೀರಿ ಎಷ್ಟಪ್ಪ ಅಂದ್ರೆ 2 ಉಳಿತದ. ನೆಕ್ಸ್ಟ್ ಒಂದು ಸೊನ್ನೆ ಪಾಯಿಂಟ್ ಕೊಟ್ಟಿರ್ತಾರೆ ಅಂದ್ರೆ 0 ಇಸ್ಕೋಬೋದು. ನಾಲ್ಕೈದಲೇ 20 ಅಂದ್ರೆ 0 ಹಿಂದೆ ಏನು ಇರ್ಲಿಕ್ಕಂದ್ರೆ 0875 ಅಂದ್ರೆ 0.875 ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಎಲ್ಲೈತದು ಆಪ್ಷನ್ಸು? ಆಪ್ಷನ್ಸ್ ಸಿ ಇದಾಗೈತಿ. ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕೊನೆಯ ಪ್ರಶ್ನೆ, 640ರ ಅವಿಭಾಜ್ಯ ಅಪವರ್ತನೀಕರಣ. 640ರ ಅವಿಭಾಜ್ಯ ಅಪವರ್ತನೀಕರಣ ಯಾವುದು ಗುಣಿಸಿದಾಗ 640 ಬರ್ತದೋ ಅದು ಅವಿಭಾಜ್ಯ ಅಪವರ್ತನೀಕರಣ ಆಗ್ತದೆ. ಇದು ನೋಡ್ರಿ, ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು 16, 16 ಎರಡು 32, 32 ಇಂಟು ಐದನ್ನು ಮಾಡ್ರಿ, 640 ಆಗಲ್ಲ. ಎರಡು ಎರಡು ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು 16, 16 32, 32 ಎರಡು 64, 64 ಇಂಟು ಐದು ಮಾಡ್ರಿ. 64 ಇಂಟು ಐದು ಮಾಡಿದಾಗ ಐದು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 20, ಆರು ಐದಲೆ 30, 30 ಒಂದೆರಡು 32 ಆಯ್ತು, 320 ಆಯ್ತು. ಇದು ಕೂಡ ಬರಲಿಲ್ಲ. ಹಾಂ, ಇದು ಐದು ಐದಲೆ 25 ಬರಂಗಿಲ್ಲ. ಹಾಗಾದರೆ ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡು ಎಂಟು, ಎಂಟು ಎರಡು 16, 16 32, 32 ಎರಡು 64, 64 ಎರಡಲೆ 64 ಎರಡಲೆ 128, 128 ಇಂಟು ಐದು ಮಾಡಿರಿ. ಐದು ಎಂಟ್ಲೆ ಎಷ್ಟಪ್ಪ ಅಂದ್ರೆ 40, ಐದು ಎರಡಲೆ 10, ಒಂದು ನಾಲ್ಕು 14, ಐದು ಒಂದಲೆ ಐದು, ಐದು ಒಂದು ಆರು, 640 ಅಂತ. ಹಾಗಾದರೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇದು ಅವಿಭಾಜ್ಯ ಅಪವರ್ತನೀಕರಣ. ಇದು 2020ರ ಪ್ರಶ್ನೆ ಪತ್ರಿಕೆ ನವೋದಯದು ಮ್ಯಾಥ್ಸ್. ಇನ್ನು ಇದೇ ಪ್ರಶ್ನೆ ಪತ್ರಿಕೆ ಒಳಗಡೆ ಇನ್ನೂ 10 ಪ್ರಶ್ನೆಗಳಿದಾವೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಪ್ರಶ್ನೆಗಳು ಬರ್ತಾವೆ ಅನ್ನೋದು ನಿಮ್ಗೆ ಗೊತ್ತಾಗಲಿ ಅಂತೇಳಿ ಈ ಸಿರೀಸ್ಗಳನ್ನ ಸ್ಟಾರ್ಟ್ ಮಾಡಿದ್ದೀನಿ. ಕಂಟಿನ್ಯೂಸ್ ಸಿರೀಸ್ಗಳು.